ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. April 26 ಕರ್ನಾಟಕದ ಇಂದ ಆಯ್ಕೆಯಾಗುವಂತಹ ಲೋಕಸಭಾ ಸದಸ್ಯರು ಯಾರು, ಆ ಕುರಿತಂತೆ ಮೊದಲ ಹಂತದ ಚುನಾವಣೆ. ಈ ಮೊದಲ ಹಂತದ ಚುನಾವಣೆಗೆ ಸಾಕಷ್ಟು ಚರ್ಚೆಗಳು, ವಿಷಯಗಳು ಜನರ ಮಧ್ಯದಲ್ಲಿ ತಲುಪ್ತಾ ಇರ್ತಕ್ಕಂಥದ್ದು. ಆ ಹಿನ್ನೆಲೆಯೊಳಗೆ ಕರ್ನಾಟಕದೊಳಗೆ 28 ಲೋಕಸಭಾ ಕ್ಷೇತ್ರದೊಳಗೆ ಬೆಂಗಳೂರಿನ 3 ಲೋಕಸಭಾ ಕ್ಷೇತ್ರದೊಳಗೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಅತ್ಯಂತ ಪ್ರಚಾರದಲ್ಲಿರ್ತಕ್ಕಂಥದ್ದು. ಉತ್ತರ ಲೋಕಸಭೆಯ ಉತ್ತರದಾಯಿತ್ವ ಯಾರದು ಅನ್ನುವಂಥ ಪ್ರಶ್ನೆ ಹಲವರನ್ನು ಕಾಡ್ತಾ ಇದೆ. ಯಾಕೆ ಕಾಡ್ತಾ ಇದೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರತಕ್ಕಂಥ ಸಂಗತಿ. ಆ ಮಧ್ಯೊಳಗೆ ನಿನ್ನೆಯಿಂದ ಮತ್ತೊಂದಷ್ಟು ಸುದ್ದಿ ಹೊರಟಿರ್ತಕ್ಕಂಥದ್ದು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಸೇರಂತಹ ಯಶವಂತಪುರ ವಿಧಾನಸಭಾ ಕ್ಷೇತ್ರದಿಂದ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದಂಥ ಎಸ್ ಟಿ ಸೋಮಶೇಖರ್ ಅವರು ಆಗಿದ್ದಂಥ ಅಲ್ಲ, ಆಗಿರುವಂತಹ, ಯಾಕೆ ಆಗಿದ್ದಂತಹ ಆಗಿರುವಂತಹ ಅನ್ನುವಂಥದ್ದು ಮುಂದೆ ಹೇಳೋಣಂತೆ. ಅವರ ಪೂರ್ಣ ಪ್ರಮಾಣದೊಳಗೆ ಕಾಂಗ್ರೆಸ್ಸನ್ನು ಬೆಂಬಲಿಸ್ತಾ ಇರ್ತಕ್ಕಂಥದ್ದು, ಅದಕ್ಕೆ ಸಾಕಷ್ಟು ಜನ ಬಂದಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯೊಳಗೆ ಅವರು ಕೊಟ್ಟಂತಹ ಪ್ರಶ್ನೆಗೆ ಉತ್ತರ, ಉತ್ತರಕ್ಕೆ ಮರುಪ್ರಶ್ನೆ ಮಾಡಬೇಕು ಅನ್ನುವಂಥ ಹಿನ್ನೆಲೆಯೊಳಗೆ ಕಾಂಗ್ರೆಸ್ ಗ್ಯಾರಂಟಿ ಸಮಿತಿಯ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ KY ಕೃಷ್ಣರವರು ಕೆಂಗೇರಿ ಉಪನಗರದೊಳಗೆ ತಮ್ಮದೇ ಆಗಿರ್ತಕ್ಕಂಥದ್ದು ಛಾಪನ್ನು ಮೂಡಿಸಿರ್ತಕ್ಕಂಥವ್ರು KY Krishna ಅವರು ನಮ್ಮ ಜೊತೆಲಿದ್ದಾರೆ. ಅವರಿಗೆ ತುಂಬ ಹೃದಯದ ಸ್ವಾಗತ ಸರ್.
ನಮಸ್ತೆ.
ಮೊದಲನೇದಾಗಿ ತಾವು ಗ್ಯಾರಂಟಿ ಸಮಿತಿಯ ಸದಸ್ಯರಾಗಿದ್ದೀರಿ, ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಸಾಕಷ್ಟು ಜನರಿಗೆ ಗ್ಯಾರಂಟಿ ತಲುಪುವಂತಾಗಲಿ ಅನ್ನುವಂಥ ಆಶಯ ನಮ್ಮದು. ಅದು ಆಗು ಹೋಗುಗಳು, ನೆಗೆಟಿವ್ಗಳು ರಾಜಕಾರಣದಲ್ಲಿ ಯಾರು ಏನಾರ ಮಾಡಿಕೊಳ್ಳಿ, ಯಾರು ಫಲಾನುಭವಿಗಿರುತ್ತೆ ಆ ಗ್ಯಾರಂಟಿ ಯೋಜನೆ ತಲುಪಬೇಕು, ಅದು ಶ್ರಮವಹಿಸಿ ಎನ್ನುವಂಥ ಒಂದು ಸಣ್ಣ ಮನವಿಯನ್ನು ಮಾಡ್ತಾ, ತಾವೀಗ ರಾಜೀವ್ ಗೌಡರ ಪರವಾಗಿ, MV Rajiv ಗೌಡರ ಪರವಾಗಿ ತಾವು ಪ್ರಚಾರವನ್ನು ಮಾಡ್ತಾ ಇದ್ದೀರಿ, ಕಾಂಗ್ರೆಸ್ಸಿನ ಪರವಾಗಿರ್ತಕ್ಕಂಥ ಪ್ರಚಾರವನ್ನು ಮಾಡ್ತಾ ಇದ್ದೀರಿ. ಮೊದಲ ಪ್ರಶ್ನೆ ನಂದು ಅಂತಂದರೆ, ನೀವು ಕಾಂಗ್ರೆಸ್ಸಿನ ಪರವಾಗಿ ಪ್ರಚಾರ ಮಾಡ್ತಾಯಿದ್ದೀರಾ, ಸೋಮಶೇಖರ್ ಅವರ ಆದೇಶದ ಮೇರೆಗೆ ಸೋಮಶೇಖರ್ ಪರವಾಗಿ ಪ್ರಚಾರ ಮಾಡ್ತಾ ಇದ್ದೀರಾ?
ನಾವು ಆದೇಶ ಕಾಂಗ್ರೆಸ್ಸಿಂದ ಬಂದಿದೆ ನಮಗೆ. ಕಾಂಗ್ರೆಸ್ಸನ್ನ ರಾಜೀವ್ ಗೌಡ್ರ ಪರವಾಗಿ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ನಮಗೆ ಆದೇಶ ಯಾವುದೇ ಇದ್ದರೂ ಹೈಕಮಾಂಡ್ ಕಾಂಗ್ರೆಸ್ಸಿಂದ ನಮಗೆ ಆದೇಶ ಬಂದಿದೆ. ನಾವು ರಾಜೀವ್ ಗೌಡ್ರ ಪರವಾಗಿ ಇಡೀ ಯಶವಂತಪುರ ಕ್ಷೇತ್ರದಲ್ಲಿ ನಾವು ಪ್ರಚಾರ ಮಾಡ್ತಾ ಇದ್ದೀವಿ.
ರಾಜೀವ್ ಗೌಡರ ವರ್ಸಸ್ ಶೋಭಾ ಕರಂದ್ಲಾಜೆ, ಆರ್ ಶೋಭಾ ಕರಂದ್ಲಾಜೆ ವರ್ಸಸ್ ರಾಜೀವ್ ಗೌಡ ಯಾವ್ದಾರ ಆಗಬಹುದು. ಹೇಗಿದೆ ವಾತಾವರಣ ಯಶವಂತಪುರ ಕ್ಷೇತ್ರದಲ್ಲಿ? ಬೆಂಗಳೂರು ಉತ್ತರಕ್ಕೆ ಹೋಗೋದು ಬೇಡ, ನಾವು ಉತ್ತರಕ್ಕೆ ಉತ್ತರ ಯಾರಾದರೂ ಕೊಡಲಿ. ನೀವು ಯಶವಂತಪುರ ಕ್ಷೇತ್ರದ ಮುಖಂಡರು, ಅದರ ಕೆಂಗೇರಿ ಭಾಗದ ಮುಖಂಡರಾಗಿರೋದ್ರಿಂದ ಶೋಭಾ ಕರಂದ್ಲಾಜೆ ಇಲ್ಲಿ ಶಾಸಕರಾಗಿದ್ದಂಥವ್ರು, ಅವರಿಗೆ ಅನುಕೂಲಕರವಾಗಿದೆಯೋ ರಾಜೀವ್ ಗೌಡರಿಗೆ ಅನುಕೂಲವಾಗಿದೆಯೋ ಅನ್ನುವಂಥದ್ದು ನೀವು ಹೇಗೆ ವಿಮರ್ಶೆ ಮಾಡ್ತೀರಿ?
ಸರ್, ರಾಜೀವ್ ಗೌಡ್ರದ್ದು ಶೋಭಾ ಕರಂದ್ಲಾಜೆಗೆ ವಿಮರ್ಶೆನೇ ದೂರ ದೂರ ಇದೆ ಬಿಡಿ. ಏನಂದರೆ, ಶೋಭಾ ಅವರು 2008ರಲ್ಲಿ MLA ಆಗಿ ಮಂತ್ರಿಗಳಾಗಿ ಇಲ್ಲಿ ಕೆಲಸ ಮಾಡಿ, ಈ ಕೆಲಸ ಮಾಡಿ ಅದೇ ರೀತಿ ಮತ್ತೆ ಚುನಾವಣೆಗೆ ನಿಂತಿದ್ದರೆ ಅವ್ರಿಗೆ ಒಂದು ಧೈರ್ಯ ತುಂಬುವಂಥ ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಮತದಾರರು ಒಲವು ಇರೋದು, ಅದನ್ನು ಒಪ್ಕೊಬೇಕಾದ್ದೆ. ಮತ್ತು ಅವರು ಇಲ್ಲಿಂದ ಪಲಾಯನ ಮಾಡಿ ಬೇರೆ ಕ್ಷೇತ್ರಕ್ಕೆ ಹೋಗಿ ಸೋತಿ ಹೋದವರು. ಮತ್ತು ಇದೇ ಚಾಲು ಮುಂದುವರಿತದೆ ಅನ್ನೋವಂಥ ಜನ ಇವತ್ತೂ ಮಾತಾಡ್ತಾ ಇದ್ದಾರೆ ಯಶವಂತಪುರ ಕ್ಷೇತ್ರದಲ್ಲಿ. ಇವತ್ತು ಗೆದ್ದು ನಾಳೆ ಇನ್ನೊಂದು ಕಡೆ ಇನ್ನೊಂದು ಏನು ಮಾಡ್ಬೋದು ಅಂದ್ಬಿಟ್ಟು ಎಲ್ಲರೂ ರಾಜೀವ್ ಗೌಡ್ರ ಪರವಾಗಿ ಈ ಸತಿ ಹೊಸ ಮುಖನ ತರೋಣ ಅಂತ ಮತದಾರರು ಮನ್ಸು ಮಾಡಿ ಅವರ ಕೆಲಸನ ಅವ್ರು ಮಾಡ್ತಾ ಇದ್ದಾರೆ.
ನೀವು ಹೇಳುವ ರೀತಿಗಳು ನೋಡಿದ್ರೆ ಶೋಭಾ ಕರಂದ್ಲಾಜೆ ಅವರು ಯಶವಂತಪುರ ಕ್ಷೇತ್ರವನ್ನು ಬಿಟ್ಟು ರಾಜಾಜಿನಗರಕ್ಕೆ ಪಲಾಯನವಾದವನ್ನು ಮಾಡಿದ್ರಿಂದ ಅವರಿಗೆ ಅಷ್ಟಾಗಿ ಒಂದು ಹಿಡಿತ ಇಲ್ಲ. ಇಲ್ಲಿ ಉಡುಪಿಯಿಂದ ಗೋಬ್ಯಾಕ್ ಆಗಿ ಬಂದಿದ್ದರಿಂದ ಅವರಿಗೆ ಹಿಡಿತ ಇನ್ನಷ್ಟು ಕಡಿಮೆ ಆಗಿದೆ. ರಾಜೀವ್ ಗೌಡರ ಪರವಾಗಿ ಒಲವಿದೆ ಅನ್ನುವಂಥ ಮಾತನ್ನು ವ್ಯಕ್ತಪಡಿಸ್ತಾ ಇದ್ದೀರಿ.
ಸತ್ಯ.
ಸೋಮಶೇಖರ್ ಅವರು ರಾಜೀವ್ ಗೌಡರ ಪರವಾಗಿ ನೇರವಾಗಿ ಚುನಾವಣಾ ಪ್ರಚಾರಕ್ಕೆ ಅಖಾಡಕ್ಕಿಳಿದರೆ ನಿಮಗೂ ಕೂಡ ಆದೇಶವನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ನಾನು ಚರ್ಚೆಗೆ ಹೋಗೋದಿಲ್ಲ. ಬಹುಮುಖ್ಯವಾಗಿ ನೀವು ಈ ಹಿಂದೆ ಭಾರತೀಯ ಜನತಾ ಪಕ್ಷದಲ್ಲಿದ್ದಂಥವರು, ಬಹುಮುಖ್ಯವಾಗಿ ರಾ ಆಂಜನಪ್ಪನವರ ಅತ್ಯಂತ ಆಪ್ತ ಮಿತ್ರರ ಸಾಲಿನಲ್ಲಿ ಅಗ್ರಗಣ್ಯ ನಾಯಕರಾಗಿದ್ದಂಥವ್ರು. ನಿನ್ನೆ ಆಂಜನಪ್ಪನವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಮೂರು ಬಿಟ್ಟವರು ಊರಿಗೆ ದೊಡ್ಡವರು. ಆ ರೀತಿ ಒಳಗೆ ಸೋಮಶೇಖರ್ ಅವರು ಪಕ್ಷವನ್ನು ಬಿಟ್ಟಿಲ್ಲ, ಬಿಟ್ಟಿದ್ದೀನಿ ಅಂತ ಹೇಳ್ಕೊಂಡು ಅಲ್ಲಿ ಹೋಗಿದ್ದಾರೆ, ಸರಿಯಾದದಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ನೀವು ಅವರ ಮಿತ್ರರಾಗಿ ಆ ಹೇಳಿಕೆಯನ್ನು ಸಮರ್ಥಿಸ್ತೀರೋ, ವಿರೋಧಿಸ್ತೀರೋ ಅಥವಾ ಹೇಳೋದ್ರೆ ಏನು ಹೇಳ್ತೀರಿ ನೀವು?
ಅವರು ನಿಮ್ಮ ಚಾನಲ್ ಕುತ್ಕೊಂಡೇನೆ ಮಾತಾಡಿದ್ರಲ್ಲ, ಆ ಮಾತನ್ನ ಅವರು ವಾಪಸ್ ತಗೊಬೇಕು. ಅವರು ಹೇಳಿದ್ದು ಇದನ್ನು ನಾನು ವಿರೋಧಿಸ್ತೀನಿ. ಮತ್ತು ಮೂರು ಬಿಟ್ಟವರು ಇನ್ನೊಂದು ಬಿಟ್ಟವರು ಅನ್ನೋದು ಅವರೆಲ್ಲ ಬಾಯಲ್ಲಿ ಬರಬಾರ್ದು. ಅವೆಲ್ಲ ಅವರಿಗೆ ಲಾಯಕ್ಕಲ್ಲದವಾದಂಥ ಮಾತು. ಅವರು ಒಬ್ಬರು ಹಿರಿಯರಾಗಿ ಸಾಕಷ್ಟು ಚುನಾವಣೆ ಮಾಡಿರೋದಂಥವ್ರು. ಮತ್ತೊಬ್ಬರ ಮೇಲೆ ಈ ರೀತಿ ಗೂಬೆ ಕುಡಿಸುವಂಥ ಕೆಲಸ ಇವ್ರಿಗೆ ಮಾಡಿದ್ದು ಸರಿಯಲ್ಲ, ಇವ್ರಿಗೆ ಸರಿ ಅನಿಸೋದು ಇಲ್ಲ ಅಂತ ನನ್ನ ಇದು.
ಸರ್, ಈಗ ಅವರು ಅಭಿವೃದ್ಧಿ ಮಾಡಿದ್ರು ಯಾವಾಗ ಭಾರತೀಯ ಜನತಾ ಪಕ್ಷದೊಳಗೆ ಸಚಿವರಾಗಿದ್ದಾಗ ಸಹಸ್ರಾರು ಕೋಟಿ ರೂಗಳನ್ನು ತಂದು ಸೋಮಶೇಖರ್ ಅವರು ಅಭಿವೃದ್ಧಿಯನ್ನು ಮಾಡಿದ್ರು ಅಂತ ಆರಂಭದಲ್ಲಿ ಅವರು ಹೇಳ್ತಾ ಇದ್ರಿ, ನೀವು ಹೇಳ್ತಾ ಇದ್ರಿ, ಎಲ್ಲ ಹೇಳ್ತಾ ಇದ್ರಿ. ಈಗ ನಿನ್ನೆ ಅವರ ಹೇಳಿಕೆ ಏನು ಅಂತಂದರೆ ಸಾವಿರಾರು ಕೋಟಿ ರೂಪಾಯಿ ತಂದಂಥದ್ದು ಕೆಂಗೇರಿಗೆ 500-600 ಕೋಟಿ ಹಾಕಿದ್ದೀವಿ ಅಂತ ಹೇಳ್ತಾರೆ. ಎಲ್ಲಿ ಹೋಗಿದೆ, ಎಲ್ಲಿ ಅಭಿವೃದ್ಧಿ ಆಗಿದೆ ಅನ್ನುವಂಥ ಪ್ರಶ್ನೆಯನ್ನು ಮುಂದಿಟ್ಟಿದ್ದಾರೆ. ಹಾಗಾದರೆ ಅಭಿವೃದ್ಧಿ ಆಗಿಲ್ವಾ, ಆ ಹಣ ಯಾರ ಪಾಲಾಗಿದೆ ಅಂತ ನೀವು ಉತ್ತರ ಕೊಡ್ತೀರಿ?
ಸರ್, ಇವರ ಅಭಿವೃದ್ಧಿ ಆಗಿಲ್ಲ ಅನ್ನೋದು ಇವರ ಮರೀಚಿಕೆಯಲ್ಲಿ ಗೊತ್ತಾಗ್ತದೆ. ಇವರು ಅಲ್ಲಿನ MLA ಜೊತೆಲಿ ಇದ್ಕೊಂಡೆ ಈ ಕೆಲಸವೆಲ್ಲ ಮಾಡಿಕೊಂಡಿರೋದು ಅವ್ರ ಕಣ್ಣು ಮುಂದೆ ಇದೆ. ಕಣ್ಣು ಮುಂದೆ ಇರುವಾಗ ಇಲ್ಲಿ ಬೇರೆ ಅವ್ರೇನೋ ಬೇರೆ ಪಾರ್ಟಿ ಮಾಡ್ತಾವ್ರೆ, ಇವರೇನೋ ಬೇರೆ ಪಾರ್ಟಿ ಮಾಡ್ತಾವ್ರೆ ಅನ್ನೋದನ್ನು ಆ ಬಂದಿದ್ದ ಅಭಿವೃದ್ಧಿ ಹಣನ ಇವಾಗ ಮಾಡ್ತಾ ಇಲ್ಲ ಅನ್ನೋದು ಇವ್ರ ದಡ್ಡತನ. ಇವರು ಆಗೇನು ಮಾಡ್ತಾಯಿದ್ರು ಇವರು?
ಅನ್ನೋದು ನನ್ನ ಪ್ರಶ್ನೆ.
ಅಲ್ಲ, ಆಗೇನು ಮಾಡ್ತಾಯಿದ್ರು ಅನ್ನುವಂಥದ್ದು ನಿಮ್ಮದೇ ಪಾರ್ಟಿ ಒಳಗಿದ್ರೆ ಅದಕ್ಕೇನು ಮಾತಾಡಿರಲಿಲ್ಲ. ಈಗ ಪಾರ್ಟಿ ಬಿಟ್ಟು ಹೋಗಿದ್ದಾರೆ, ಪಾರ್ಟಿ ಬಿಟ್ಟು ಹೋಗಿಲ್ಲ, ಪಾರ್ಟಿ ಒಳಗಿದ್ದು ವ್ಯಕ್ತಿಯಲ್ಲಿ ಹೋಗಿದ್ದಾರೆ. ಹಾಗಾಗಿ ಅವರು ಅದನ್ನು ಸತ್ಯಾಸತ್ಯತೆಯನ್ನು ಜನರ ಹೊರಗೆ ಹಚ್ಚುತ್ತಾ ಇದ್ದಾರೆ ಅಂತ ನಿಂತ ಅವ್ಯವಹಾರ ಆಗಿರ್ಬೋದು, ಇನ್ನೊಂದಾಗಿರೋ ಅಭಿವೃದ್ಧಿಯೇ ಆಗಿಲ್ಲ ಅನ್ನುವಂಥದ್ದು ಅವ್ರ ವಾದ. ಅಭಿವೃದ್ಧಿ ಆಗಿದ್ರೆ ಏನು ಅಭಿವೃದ್ಧಿ ಆಗಿದೆ ಅಂತ ನೀವು ಸೋಮಶೇಖರ್ ಅವ್ರ ಜೊತೆಲಿ ಇರೋದ್ರಿಂದ ಈ ಹೇಳಕ್ಕೆ ಇಷ್ಟಪಡ್ತೀರಿ?
ಸರಿ, ಈಗ ಸಾಕಷ್ಟು ಅಭಿವೃದ್ಧಿ ಆಗಿರೋದು ಎಲ್ಲ ಜನಗಳ ಕಣ್ಣು ಮುಂದೆ ಇದೆ. ಯಾವುದೇ ಒಂದು ಭ್ರಷ್ಟಾಚಾರ ಆಗಲಿ ಇನ್ನೊಂದಾಗಲಿ ಮಾಡಿರೋದು ಹಿಂದೆ ಹಿಂದೆ ಮಾಡಿದಂಥ ಯಾವುದು ಪುರಸಭೆ ಸದಸ್ಯರಾಗಿದ್ದರು, ಪುರಸಭೆ ಅಧ್ಯಕ್ಷರಾಗಿದ್ದರು, ಆ ಮೆಲ್ಕನ್ನ ಇವತ್ತು ಹಾಕಿ ನೋಡಿದ್ರೆ ಅವ್ರಿಗೆ ಏನು ಅಂತ ಅವ್ರ ಬೆನ್ನು ಅವರೇ ತಟ್ಕೊಬೇಕು ಅಂತ ಪರಿಸ್ಥಿತಿ ಇದೆ ಇವತ್ತು.
ಅಲ್ಲ, ಪುರಸಭಾ ಅಧ್ಯಕ್ಷರಾಗಿದ್ದಾಗ ಅವರು ಬಹುಶಃ ಕೆಂಗೇರಿಗೆ ಪ್ರಪ್ರಥಮ ಒಳಚರಂಡಿ ಅಂತಂದಂಥ ಖ್ಯಾತಿ ಒಳಗಾಗಿದ್ದಾರೆ. ನೀವು ಹೇಳ್ತೀರಿ ಪುರಸಭಾ ಅಧ್ಯಕ್ಷರಾಗಿದ್ದರು, ಸದಸ್ಯರಾಗಿದ್ದಾಗ ಏನೇನಾಗಿತ್ತು ಅಂತ, ಏನಾಗಿತ್ತು ಹಂಗಾರೆ? ಅವ್ರ ಮೇಲೆ ಏನಿದೆ, ಅವ್ರು ಸೇವೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಇವತ್ತು ಮಾತಾಡ್ತಾ ಇದ್ದಾರೆ. ಆಂಜನಪ್ಪನವ್ರ ಮೇಲೆ ಏನಾರ ಆರೋಪಗಳಿದೆಯಾ ಅಥವಾ ಅವ್ರಿಗೆ ಏನಾರ ಬೇರೆ ಬೇರೆ ಘಟನೆಗಳು ನಡೆದಿದೆಯಾ ನಿಮಗೆ ಗೊತ್ತಿರೋ ಮಟ್ಟಿಗೆ? ಅದನ್ನೇನಾರು ವಿಶ್ಲೇಷಣೆ ಮಾಡ್ತೀರಾ?
ಖಂಡಿತ ಇದೆ ಸರ್. ಇವತ್ತು ಅವ್ರು ಬೇಲ್ ಮೇಲೆ ಇದ್ದಾರೆ ಸರ್. ಬೇಲ್ ಮೇಲೆ ಪುರಸಭೆ ಸದಸ್ಯರಾಗಿದ್ದಾಗ ಅವರು ಅವರ ಅವ್ಯವಹಾರ, ಈ ಉಪನಗರದಲ್ಲಿ ನಡೆದಂಥ ಇದು ಸ್ಟ್ರೀಟ್ ಲೈಟ್ ಏನು ಅವ್ಯವಹಾರ ನಡೆದಿತ್ತು ಅದು ಇವತ್ತು ಕಣ್ಣು ಮುಂದೆ ಇದೆ ಜನಕ್ಕೆ.
ಹ್ಞೂ ಹ್ಞೂ ಹ್ಞೂ
ಈಗಲೂ ಅವರು ಈ ಪ್ರೆಸೆಂಟ್ ಬೇಲ್ ಮೇಲೆ ಇದ್ದಾರೆ ಇವತ್ತು ಅವರು.
ಹ್ಞೂ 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 ಹ್ಞೂ
ಅರ್ಥ ಆಯ್ತಾ? ಇವತ್ತು ಬೇಲ್ ಮೇಲೆ ಇದ್ದಾರೆ. ಆ ಜನಕ್ಕೆ, ಜನಗಳ ಕಣ್ಣಿಗೆ ಗೊತ್ತಿರೋ ಅಂಥದ್ದೇ ಅದು.
ಹ್ಞೂ
ಮತ್ತು ಇವರು ತೋಟಗಾರಿಕೆ ಇಲಾಖೆಯಲ್ಲಿ ಇವರು ಅಧ್ಯಕ್ಷರಾಗಿದ್ದರು BBMP ಸದಸ್ಯರಾದ ಮೇಲೆ.
ಹ್ಞೂ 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 ಹ್ಞೂ
ಈಗ ಅದೇ 300 ಕೋಟಿ ದುಡ್ಡನ್ನ ಇವರು ತೋಟಗಾರಿಕೆ ಇಲಾಖೆಗೆ ಕೊಟ್ಟಂಥ ಸಮಯದಲ್ಲಿ ಇದೇ ಆರ್ ಅಶೋಕ್ ಮಂತ್ರಿಗಳಾಗಿದ್ದರು.
ಹ್ಞೂ
ಅದನ್ನು ಯಾಕೆ ವಾಪಸ್ ತಗೊಂಡ್ರು, ರದ್ದು ಮಾಡಿದ್ರು ಅದನ್ನು?
ಹ್ಞೂ
ಇವರು ಅಭಿವೃದ್ಧಿ ಮಾಡಲ್ಲ ಅಂತ ಗೊತ್ತಾಗಿನೇ ಅವ್ರು ಗೊತ್ತಾಗಿ ರದ್ದು ಮಾಡಿದ್ರ? ಅದು ಗೊತ್ತಾಗಲ್ವಾ?
ಹ್ಞೂ ಹ್ಞೂ ಹ್ಞೂ
ಅದೇನಾಯಿತು?
ಹ್ಞೂ
ಹಂಗೆಲ್ಲ ಇನ್ನೊಬ್ರ ಮೇಲೆ ಗೂಬೆ ಕಾಣಿಸೋದು ಬಿಡಬೇಕು. ಇವರು ಮಾಡಿರೋ ಅನಾಚಾರಗಳನ್ನ ಇವರೇ ಕೆದ್ಕೊಂಡು ಹೋಗ್ತಾವ್ರೆ.
ಹ್ಞೂ
ಅದು ಮುಂದೊಂದು ದಿನ ಬೆಳಕಿಗೆ ಬರುತ್ತೆ ಅಂತ ನನ್ನಿದ್ದು.
ನೀವು ಹೇಳುವಂಥದ್ದು ಪುರಸಭಾ ಅಧ್ಯಕ್ಷರಾಗಿದ್ದಾಗ ಮಾಡಿದಂಥ ವ್ಯವಹಾರ ಲೋಕಾಯುಕ್ತ, ಲೋಕಾಯುಕ್ತದಿಂದ ತೀರ್ಪು ಬಂದು ಅವ್ರ ಮೇಲೆ ಏನು ಅರೆಸ್ಟ್ ವಾರೆಂಟ್ ಬಂದಲ್ಲಿ ಬೇಲ್ ತೆಗೆದುಕೊಂಡು ಬೇಲಲ್ಲಿದ್ದಾರೆ.
ಹೌದು, ಇವತ್ತು ಬೇಲ್ ಮೇಲೆ ಇರೋದು ಅವರು.
ಈ ರಾಜಕಾರಣದ ವಿಚಾರ ಒಂದೊಂದೇ ಒಂದೊಂದೇ ಬಗೀತಾ ಹೋದಾಗ, ಹೆಕ್ತಾ ಹೋದಾಗ ಇವೆಲ್ಲ ವಿಚಾರಗಳು ಬರುತ್ತೆ ಜನರ ಮಧ್ಯೆಯೊಳಗೆ. ಒಟ್ಟಾರೆಯಾಗಿ ಸೋಮಶೇಖರ್ ಅವರು ಯಶವಂತಪುರ ಕ್ಷೇತ್ರಕ್ಕೆ ಒಂದಷ್ಟು ಒಳ್ಳೇದು ಮಾಡಿದಾರಾ? ಮಾಡಿದರೆ ಈ ಬಾರಿಯ ಲೋಕಸಭಾ ಚುನಾವಣೆಗೆ ಸೋಮಶೇಖರ್ ಅವರಿಗೆ ಅಂದರೆ ಕಾಂಗ್ರೆಸ್ಗೆ ಬಹುಮತ ಬರುತ್ತೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ?
ಖಂಡಿತ ಸರ್, ಖಂಡಿತ ಬಹುಮತ ಬರುತ್ತೆ. ಈಗ ಇತ್ತೀಚೆಗೆ ಸರ್, ಈಗ ಎಷ್ಟು ಬೋರ್ವೆಲ್ಗಳು ಹಾಕ್ಸಿದ್ದಾರೆ ಅಂತ ನಿನ್ನೆ ಒಬ್ಬರು ನಿಮ್ಮ ಚಾನಲಲ್ಲಿ ಮಾತಾಡಿದ್ರು.
ಹ್ಞೂ
ಇವ್ರು ಹೋಗಿ ತಡೆಯೋಕ್ಕಾಗುತ್ತೆ, ತಡೆದು ನಾವಾಗಿದ್ರೆ ತಡೆದ್ಬಿಡ್ತಾ ಇದ್ದೋ ಮಾಡಿಬಿಡ್ತಾ ಇದ್ದೋ ಅಂತ. ಸರಿ, ಇವರು ಒಬ್ಬ ಒಂದು ನೀರು ಒಂದು ಇವ್ರು ಆಯಿತು, ಇವಾಗ MP ಆಗಿದ್ರಲ್ಲ ಇವರು ಸದಾನಂದ ಗೌಡರು, ಅವ್ರ ಮುಖಾಂತರ ಏನು ನೀರುಗಳೆಲ್ಲ ಬೋರ್ ಹಾಕ್ಸ್ಬೋದಾಗಿತ್ತಲ್ಲ ಇವರನ್ನು, ಯಾಕೆ ಹಾಕ್ಸ್ಲಿಲ್ಲ?
ಹ್ಞೂ ಹ್ಞೂ ಹ್ಞೂ
ನೀರು ಜನಗಳು ಈ ಪರಿಸ್ಥಿತಿಲಿ ಯಾವ ಥರ ಒದ್ದಾಡ್ತಾ ಇದ್ದಾರೆ ಅಂತ ನಿಮಗೆಲ್ಲ ಗೊತ್ತಿರೋವಂಥ ವಿಷಯ.
ಹ್ಞೂ
ಈ ಟೈಮಲ್ಲಿ ಬೋರ್ ಹಾಕಿ ಯಾರೋ ಹಾಕ್ತವ್ರೆ ಏನೋ ಮಾಡ್ತವ್ರೆ ಅನ್ನೋದನ್ನು ಬೇರೆ ಬೇರೆ ರೀತಿಯಲ್ಲಿ ಮಾತಾಡೋದು ತಪ್ಪು. ಇವರು ನಾವು ಆಗಿದ್ರೆ ತಡೆದು ಬಿಡ್ತಾ ಇದ್ದೆ, ಯಾಕೆ ತಡೆದು ಬಿಡ್ತಾರೆ ಬೋರ್ವೆಲ್ ಹಾಕೋಕ್ಕೆ? ಜನ ಯಂತ್ರ ಹೊಡಿತಾರೆ ಗುರ್ತಾವಾಗ ತಡೆಯೋಕೆ ಹೋದರೆ. ಅದೆಲ್ಲ ಗೊತ್ತಿದ್ದೀವೆಲ್ಲ ಮಾತಾಡೋದು ತಪ್ಪು. ಅವರು ಜನಗಳಿಗೆ ನೀರಿನ ಪರಿಸ್ಥಿತಿ ಹಂಗಿದೆ. ಈಗ ನಮ್ಮ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು ಸಾಕಷ್ಟು ಅಭಿವೃದ್ಧಿ ಮಾಡ್ತಾವ್ರೆ. ಅದರಿಂದ ಪ್ರೊಫೆಸರ್ ರಾಜೀವ್ ಗೌಡರಿಗೆ ಹೆಚ್ಚಿನ ಮತ ಯಶವಂತಪುರದಲ್ಲಿ ಬರ್ತದೆ ಅಂತ ನಾನು ಇವಾಗೂ ಹೇಳ್ತೀನಿ, ಮುಂದಕ್ಕೂ ಹೇಳ್ತೀನಿ.
ಎಸ್ ಟಿ ಸೋಮಶೇಖರ್ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ಅವರೊಬ್ಬ ಪಾರ್ಟಿಯ ಮುಖಂಡ ಅನ್ನೋದಕ್ಕಿಂತ ಒಬ್ಬ ವ್ಯಕ್ತಿಯಾಗಿ, ಶಕ್ತಿಯಾಗಿ ಯಶವಂತಪುರ ಕ್ಷೇತ್ರಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ತಮ್ಮ ವಿಶ್ಲೇಷಣೆ. ಆ ವಿಶ್ಲೇಷಣೆ ಆಧಾರದ ಮೇಲೆ ಈ ಬಾರಿ ಎಂ ಎ ರಾಜೀವ್ ಗೌಡರಿಗೆ ಅತಿ ಹೆಚ್ಚಿನ ಬಹುಮತ ಯಶವಂತಪುರ ಕ್ಷೇತ್ರದಲ್ಲಿ ಬರುತ್ತೆ ಅಂತ ಹೇಳ್ತೀರಿ. ಓವರಾಲ್ ಬೆಂಗಳೂರು ಉತ್ತರದೊಳಗೆ ಈ ಬಾರಿ ಏನಾದರೂ ಕಾಂಗ್ರೆಸ್ ಖಾತೆ ತೆರೆಯುತ್ತೆ ಅಂತ ಅನ್ನಿಸ್ತಾ ಇದೆಯಾ ನಿಮಗೆ?
ಖಂಡಿತ 100% ತೆಗೀರುತ್ತೆ ರಾಜೀವ್ ಗೌಡರು. ಈಗಿನ ಇದರಲ್ಲೂ ನಾನು ಹೇಳಬಲ್ಲೆ, 1.5 ಲಕ್ಷ ಲೀಡಲ್ಲಿ ಗೆದ್ದೇ ಗೆಲ್ತಾರೆ ರಾಜೀವ್ ಗೌಡರು. ಈಗ ಬೆಂಗಳೂರು ಉತ್ತರದಲ್ಲಿ ರಾಜೀವ್ ಗೌಡರು ಪಾದಾರ್ಪಣೆ ಆಗೇ ಆಗುತ್ತೆ.
ಸರ್, ಸಂತೋಷ. ಒಟ್ಟಾರೆಯಾಗಿ ರಾ ಆಂಜನಪ್ಪನವರ ನಿನ್ನೆಯ ಸಂದರ್ಶನದ ಹೇಳಿಕೆ ಸರಿಯಾದುದಲ್ಲ, ಸಾಧುವಾದುದಲ್ಲ. ಅವರು ಹೇಳಿರ್ತಕ್ಕಂಥ ಮಾತು ಮೂರು ಬಿಟ್ಟವರು ಡ್ಯಾಶ್ ಡ್ಯಾಶ್ ಅಂದ ಮಾತನ್ನು ವಾಪಸ್ ತೆಗೆದುಕೊಳ್ಳಬೇಕು ಅನ್ನುವಂಥ ಆಗ್ರಹದ ಜೊತೆಗೆ ಅವ್ರ ಮೇಲೂ ಸಾಕಷ್ಟು ಕೇಸ್ಗಳಿತ್ತು, ಬೇಲಲ್ಲಿ ಈಚೆ ಇದ್ದಾರೆ ಅನ್ನುವಂಥ ಮಾಹಿತಿಯನ್ನು ಕೊಟ್ಟು ಸೋಮಶೇಖರ್ ಅವರ ಸಾಧನೆ, ರಾಜೀವ್ ಗೌಡರವರ ವಿದ್ಯಾವಂತಿಕೆ, ಅದನ್ನು ಉತ್ತರ ಕ್ಷೇತ್ರ ಬಳಸ್ಕೊಳ್ಬೇಕು, ಬಹುಮತ ಬರುತ್ತೆ, ಬಹುಮತ ಅಷ್ಟೇ ಅಲ್ಲ ಅವರು ಆಯ್ಕೆ ಆಗ್ತಾರೆ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದೆ. ಕಡೆಯದಾಗಿ ಸಾರ್ವಜನಿಕರಿಗೆ ಅಥವಾ ಮತದಾರರ, ನಾಳೆ ಜನವರಿ 26ಕ್ಕೆ ಮತದಾನ ಇದೆ, ತಾವು ಏನು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀರಿ?
ಈ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಮತದಾರರಲ್ಲಿ ವಿನಂತಿ, ಎಸ್ ಟಿ ಸೋಮಶೇಖರ್ ಅವರ ಅಭಿವೃದ್ಧಿ ನೋಡಿ ಮತ್ತು ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳು ಎಲ್ಲ ಜನಕ್ಕೂ ತಲುಪಿದೆ. ನಾವು ಇವತ್ತು ಅವ್ರ ಮತದಾನನ ಯಾವ ಥರ ಕೇಳ್ತಾ ಇದೀವೋ ಇದೇ ಥರ ಯಾವ ಗ್ಯಾರಂಟಿಗಳು ನಿಮ್ಗೆ ಉಪಯೋಗ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೆ. ಅದೇ ರೀತಿ ನೀವು ಮುಂದಿನ ಚುನಾವಣೆಯಲ್ಲಿ 26ಕ್ಕೆ ನಡೆಯಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಪ್ರೊಫೆಸರ್ ರಾಜೀವ್ ಗೌಡರಿಗೆ ಹೆಚ್ಚಿನ ರೀತಿ ಮತ ನೀಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ.
ಸರ್, ತುಂಬ ಹೃದಯದ ಧನ್ಯವಾದಗಳು. ಚುನಾವಣೆಯ ಒತ್ತಡ, ಅದಕ್ಕಿಂತ ಹೆಚ್ಚಾಗಿ 27ನೇ ತಾರೀಕು ಕೆಂಗೇರಿಯ ಐತಿಹಾಸಿಕವಾಗಿರ್ತಕ್ಕಂಥ ಶ್ರೀ ಯಲ್ಲಮ್ಮ ದೇವಿಯ ಕರಗ ಉತ್ಸವದ ಸಮಿತಿಯಲ್ಲಿ ತಾವಿದ್ದೀರಿ. ಆ ಉತ್ಸವದ ಜವಾಬ್ದಾರಿಯನ್ನು ಹೊತ್ತು ಅಲ್ಲಿ ಸಾಕಷ್ಟು ಒತ್ತಡ ಇದ್ದರೂ ಕೂಡ ಸ್ಟುಡಿಯೋಗೆ ಬಂದು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದರೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು. Thank you.
ವೀಕ್ಷಕರೇ, KY ಕೃಷ್ಣರವರು ಮೂಲ ಭಾರತೀಯ ಜನತಾ ಪಕ್ಷದಿಂದ ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ಬೆಳೆದು ಬಂದಂಥವ್ರು. ರಾ ಅಂಜನಪ್ಪನವ್ರ ಜೊತೆಗೆ ಅತ್ಯಂತ ವಿಶ್ವಾಸ ಸ್ನೇಹಿತರಾಗಿದ್ದಂಥವ್ರು. ರಾಜಕಾರಣ ಬೇರೆ ಬೇರೆ ಆಗಬಹುದು, ಅದರಲ್ಲಿ ಪ್ರಶ್ನೆ ಅಂತಕ್ಕಂಥದ್ದಲ್ಲ. ಆ ಮಾತನ್ನು ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ, ನಿನ್ನೆ ಅವರು ಕೊಟ್ಟ ಹೇಳಿಕೆಯನ್ನು ಇವತ್ತು ಅವರ ಕಡಾಖಂಡಿತವಾಗಿ ಕಂಡ ತುಂಡವಾಗಿ ಅದನ್ನು ಖಂಡಿಸಿದ್ದಾರೆ. ಏನು ಬೇಕಾದ್ರೂ ಹೇಳಿ, ರಾಜಕಾರಣದಲ್ಲಿ ಒಬ್ಬರ ಮೇಲೆ ಒಬ್ಬರು ಹೇಳೋಂಥದ್ದು ಸಹಜ. ಆದರೆ ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಅನ್ನುವಂಥ ಮಾತುಗಳನ್ನಾಗಲಿ, ಅಥವಾ ಬೋರ್ವೆಲ್ ಹಾಕ್ಸೋಂಥದ್ದನ್ನು ನಾವು ತಡೆ ಹಿಡಿಬೋದಾಗಿತ್ತು, ಮಾನವೀಯತೆ ದೃಷ್ಟಿಯಿಂದ ತಡೆ ಹಿಡಿದಿಲ್ಲ ಅನ್ನುವಂಥ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ಸೂಕ್ತವಾದುದಲ್ಲ. ಸೋಮಶೇಖರ್ ಅವರ ಅಭಿವೃದ್ಧಿಯ ಕಾರ್ಯಗಳು ರಾಜೀವ್ ಗೌಡರಿಗೆ ಶ್ರೀರಕ್ಷೆ. ಈ ಬಾರಿ ಬೆಂಗಳೂರು ಉತ್ತರದ ಉತ್ತರದಾಯಿತ್ವ ರಾಜೀವ್ ಗೌಡರದು, ಕಾಂಗ್ರೆಸ್ದು ಅನ್ನುವಂಥದ್ದು KY ಕೃಷ್ಣರವರ ಅನಿಸಿಕೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿ ಹೊತ್ತು ಬರ್ತಾನೆ. ನಮಸ್ಕಾರ.